ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. China ದಲ್ಲಿ ಕೋವಿಡ್ ರೀತಿಯೇ ಹ್ಯೂಮನ್ ಮೆಟನಮೋ ವೈರಸ್ ಹಾವಳಿ ಜೋರಾಗ್ತಿದೆ ಅನ್ನೋ ಸುದ್ದಿ ಜಾಗತಿಕವಾಗಿ ಆತಂಕಕ್ಕೆ ಕಾರಣ ಆಗಿತ್ತಲ್ಲ, ಅದಕ್ಕೆ ಖುದ್ದು China ಈಗ ರಿಯಾಕ್ಷನ್ ಕೊಟ್ಟಿದೆ. ಈ ಹ್ಯೂಮನ್ ಮೆಟನಮೋ ವೈರಸ್ ಕುರಿತು ನಾವು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಅಲ್ಲದೆ ಚಳಿಗಾಲದಲ್ಲಿ China ದ ಉತ್ತರ ಭಾಗದಲ್ಲಿ ಪ್ರತಿ ವರ್ಷ ರೆಸ್ಪಿರೇಟರಿ ಉಸಿರಾಟಕ್ಕೆ ಸಂಬಂಧಪಟ್ಟ ಸೋಂಕು ಹರಡೋದು ಹೆಚ್ಚು. ಜೊತೆಗೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷದಲ್ಲೇ ಸೋಂಕು ಹರಡ್ತಿರೋ ಪ್ರಮಾಣ ಮತ್ತು ತೀವ್ರತೆ ಕಮ್ಮಿನೇ ಇದೆ. ಈ ಸಂಬಂಧ ಯಾರೂ ಹೆದರೋ ಅಗತ್ಯ ಇಲ್ಲ, ವಿದೇಶಿಯರು China ಗೆ ಸೇಫ್ ಆಗಿ ಪ್ರಯಾಣ ಮಾಡಬಹುದು ಅಂತ China ದ ವಿದೇಶಾಂಗ ಇಲಾಖೆ ವಕ್ತಾರೆ ಮಾವನಿಂಗ್ ಮಾಧ್ಯಮ ಪ್ರಕಟಣೆಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹ್ಯೂಮನ್ ಮೆಟನಮೋ ವೈರಸ್ ಕುರಿತು ಭಾರತ ಕೂಡ ಸ್ಪಷ್ಟೀಕರಣ ಕೊಟ್ಟಿದೆ. ಈ ಸಂಬಂಧ ನಾವು ಸೋಂಕಿನ ಸ್ವರೂಪ ಕುರಿತು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಸಂಪರ್ಕದಲ್ಲಿದ್ದೀವಿ, ಪರಿಸ್ಥಿತಿ ಮತ್ತು ಸಂಬಂಧಿತ ಬೆಳವಣಿಗೆಯ ಕುರಿತು ನಿಗಾ ವಹಿಸಿದ್ದೀವಿ. ಆದರೆ ಈ ಬಗ್ಗೆ ಸದ್ಯ ಸಾರ್ವತ್ರಿಕವಾಗಿ ಮುನ್ನೆಚ್ಚರಿಕೆ ನೀಡುವ ಅಗತ್ಯ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದೆ. ಇನ್ನು ಈ ಹ್ಯೂಮನ್ ಮೆಟನಮೋ ವೈರಸ್ ಉಸಿರಾಟದ ಸಮಸ್ಯೆ ಹೆಚ್ಚಿನ ಶೀತವನ್ನು ಉಂಟು ಮಾಡುತ್ತೆ. ಹೀಗಾಗಿ ಮಕ್ಕಳು, ಯುವಕರು, ವಯೋವೃದ್ಧರಲ್ಲಿ ಈ ಸೋಂಕು ಕಾಣಿಸಿಕೊಳ್ಳಬಹುದು. ಆದರೆ ಸದ್ಯಕ್ಕೆ ಈ ವೈರಸ್ ಸಂಬಂಧ ಯಾವುದೇ ರೀತಿಯ ಆತಂಕದ ಅಗತ್ಯ ಇಲ್ಲ ಅಂತ ಆರೋಗ್ಯ ಸೇವೆಗಳ ಮಹಾನಿರ್ದೇಶಕ ಡಾಕ್ಟರ್ ಅತುಲ್ ಗೋಯಲ್ ಹೇಳಿದ್ದಾರೆ. ಏನೋ ಭಾರತದಿಂದ ದೂರ ಆಗ್ತಿರೋ ಬಾಂಗ್ಲಾಗೆ ಈಗ ಪಾಕಿಸ್ತಾನ ಮತ್ತಷ್ಟು ಹತ್ತಿರ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದರೆ ಪಾಕ್ ಸಚಿವರು ಬಾಂಗ್ಲಾ ಪ್ರವಾಸ ಕೈಗೊಳ್ಳೋ ಮಟ್ಟಿಗೆ. ಮುಂದಿನ ತಿಂಗಳು ಪಾಕ್ನ ವಿದೇಶಾಂಗ ಸಚಿವ Ishaq Dar ಬಾಂಗ್ಲಾಗೆ ಭೇಟಿ ಕೊಡ್ತಾರೆ. ಈ ಬಗ್ಗೆ ಮಾತನಾಡಿರೋ Ishaq Dar, ಮುಂದಿನ ತಿಂಗಳು ಕೈಗೊಳ್ಳೋ ಬಾಂಗ್ಲಾ ಭೇಟಿ ತುಂಬಾ ಕ್ರೂಷಿಯಲ್. ಉಭಯ ದೇಶಗಳು ಆರ್ಥಿಕ ಹಾಗೂ ವ್ಯಾಪಾರ ರಂಗಗಳಲ್ಲಿ ಪರಸ್ಪರ ಸಹಕಾರದಿಂದ ಒಟ್ಟಿಗೆ ಕೆಲಸ ಮಾಡಲಿವೆ ಅಂತ ಹೇಳಿದ್ದಾರೆ. ಅಲ್ಲದೆ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಈಜಿಪ್ಟ್ ರಾಜಧಾನಿ ಕೈರೋನಲ್ಲಿ ಡಿ ಏಟ್ ಸಮಿಟ್ ಅಂದರೆ ಅಭಿವೃದ್ಧಿ ಹೊಂದ್ತಾ ಇರೋ ರಾಷ್ಟ್ರಗಳ ನಾಯಕರ ಶೃಂಗಸಭೆ ನಡೆದಿತ್ತು. ಆ ವೇಳೆ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮಹಮ್ಮದ್ ಯೂನುಸ್ ಬಾಂಗ್ಲಾಗೆ ಬನ್ನಿ ಅಂತ ಇನ್ವಿಟೇಷನ್ ಕೊಟ್ಟಿದ್ರು. ಅದರ ಹಿನ್ನೆಲೆ ಬಾಂಗ್ಲಾಗೆ ಹೋಗ್ತಿರೋದಾಗಿ Ishaq Dar ಹೇಳಿದ್ದಾರೆ. ಈ ಮೂಲಕ ಎರಡು ಸಾವಿರದ ಹನ್ನೆರಡರ ಬಳಿಕ, ಅಂದರೆ ಸುಮಾರು ಹದಿಮೂರು ವರ್ಷಗಳ ಬಳಿಕ ಪಾಕ್ನ ಫಾರಿನ್ ಮಿನಿಸ್ಟರ್ ಬಾಂಗ್ಲಾ ನೆಲಕ್ಕೆ ಕಾಲಿಡ್ತಿದ್ದಾರೆ. ಇನ್ನು ಇದೇ ಶೃಂಗಸಭೆಯ ಸೈಡ್ಲೈನ್ಸ್ನಲ್ಲಿ ಯೂನುಸ್ ಮತ್ತು ಪಾಕ್ ಪಿಎಂ ಶಹಬಾಜ್ ಶರೀಫ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ಸಂಬಂಧ ಹಾಗೂ ಎರಡು ರಾಷ್ಟ್ರಗಳ ಸಂಬಂಧ ಸುಧಾರಿಸಿಕೊಂಡು ಹೋಗೋಕೆ ಚರ್ಚೆ ಮಾಡಿದ್ರಂತೆ. ಅಲ್ಲದೆ ಸಮಸ್ಯೆಗಳು ಬರ್ತಲೇ ಇರ್ತವೆ, ನಾವು ಮಾತ್ರ ಅದನ್ನು ಬಗೆಹರಿಸ್ತಾ ಹೋಗೋಣ ಅಂತ ಯೂನಸ್ ಹೇಳಿದ್ರಂತೆ. ಅಲ್ಲದೆ ಶರೀಫ್ ಕೂಡ ಭಾರತ, ಬಾಂಗ್ಲಾ ಹಾಗೂ ಪಾಕ್ಗಳನ್ನು ಒಳಗೊಂಡಂತೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ತ್ರಿಪಕ್ಷೀಯ ಒಪ್ಪಂದದ ಸಮಸ್ಯೆಗಳು ಬಗೆಹರಿದಿವೆ, ಇನ್ನು ಯಾವುದಾದ್ರೂ ಸಮಸ್ಯೆ ಇದ್ದರೆ ಅವುಗಳನ್ನು ಬಗೆಹರಿಸೋಣ ಬಿಡಿ ಅಂತ ಹೇಳಿದರು. ಹೀಗಾಗಿ ಈಗ ಮುಂದಿನ ತಿಂಗಳು ಪಾಕ್ ಮಿನಿಸ್ಟರ್ ಬಾಂಗ್ಲಾಗೆ ಹೋಗಿ ಅಲ್ಲಿ ಎರಡು ರಾಷ್ಟ್ರಗಳ ನಡುವೆ ದೊಡ್ಡ ಒಪ್ಪಂದ ಏನಾದರೂ ಆಗತ್ತಾ ಅನ್ನೋ ಕಳವಳ ಇದೆ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, ಪಾಕ್ ದಬ್ಬಾಳಿಕೆಯಿಂದ ಬಾಂಗ್ಲಾಗೆ ಮುಕ್ತಿ ಕೊಡಿಸಿದ ಭಾರತ, ಇದ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಹೀಗಾಗಿ ಭಾರತದೊಂದಿಗೆ ಕ್ಲೋಸ್ ಫ್ರೆಂಡ್ ಆಗಿದ್ದ ಹಸೀನಾ ಸರ್ಕಾರ ಪಾಕ್ ಜೊತೆ ಒಳ್ಳೆ ಸಂಬಂಧ ಹೊಂದಿರಲಿಲ್ಲ. ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದ ವೇಳೆ ಬಾಂಗ್ಲಾದೇಶಿಯರ ಮೇಲೆ ದೌರ್ಜನ್ಯ ಮಾಡಿದ್ದಕ್ಕೆ ಪಬ್ಲಿಕ್ ಆಗಿ ಸಾರಿ ಕೇಳಿ ಅಂತ ಪಾಕಿಸ್ತಾನ ಸರ್ಕಾರಕ್ಕೆ ಬಾಂಗ್ಲಾ ಆಗ್ರಹ ಮಾಡ್ತಾನೆ ಬಂದಿತ್ತು. ಆದ್ರೆ ಈಗ ಕ್ಷಮೆ ಕೇಳೋದು ಬಿಡಿ, ಬಾಂಗ್ಲಾದಲ್ಲಿ ಪೊಲಿಟಿಕಲ್ ಸಿಚುವೇಶನ್ ಚೇಂಜ್ ಆಗಿ ಪಾಕ್ ಫಾರಿನ್ ಮಿನಿಸ್ಟರ್ ಬಾಂಗ್ಲಾಗೆ ಹೋಗ್ತಿರೋದು ಇದು ಭಾರತಕ್ಕೆ ತನ್ನ ಇನ್ನೊಂದು ಸೈಡ್ನಲ್ಲೂ ಕೂಡ ಹೊಸ ಸಮಸ್ಯೆ ಸೃಷ್ಟಿಯಾಗಿರೋದರ ಸಂಕೇತ. ಇನ್ನು ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ Syria ದ ಮಿಸೈಲ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಮೇಲೆ Israel ಭಯಾನಕ ದಾಳಿ ಮಾಡಿ ಮೂವತ್ತು ಸಿರಿಯನ್ ಸೈನಿಕರನ್ನ ಹತ್ಯೆ ಮಾಡಿತ್ತಲ್ಲ, ಆ ದಾಳಿ ಬಗೆಗಿನ ಸ್ಫೋಟಕ ವಿಚಾರವನ್ನ ಖುದ್ದು Israel ಏರ್ ಫೋರ್ಸ್ ಬಿಚ್ಚಿಟ್ಟಿದೆ. ಕಳೆದ ವರ್ಷ ಸೆಪ್ಟೆಂಬರ್ ಎಂಟನೇ ತಾರೀಕು Syria ದಲ್ಲಿರೋ ಇರಾನ್ ಅನುದಾನಿತ ಮಿಸೈಲ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಮೇಲೆ ದಾಳಿ ಮಾಡಿ ಅದನ್ನು ಧ್ವಂಸ ಮಾಡಿದ್ವಿ. ಇನ್ನೂರು ಕಮಾಂಡೋಗಳಿದ್ದ ನಮ್ಮ ಸೇನೆ ಕೇವಲ ಮೂರು ಗಂಟೆಗಳಲ್ಲಿ ಮಸ್ಯಾಫ್ ಮೂಲದ ಸೆಂಟರನ್ನು ಧ್ವಂಸ ಮಾಡಿತ್ತು. ಈ ಸೆಂಟರ್ನಲ್ಲಿ ಪ್ರತಿ ವರ್ಷ ನೂರರಿಂದ ಮುನ್ನೂರು ಮಿಸೈಲ್ಗಳನ್ನು ರೆಡಿ ಮಾಡಲಾಗ್ತಾ ಇತ್ತು. ಇದು ಬಶರ್ ಅಲ್ ಅಸದ್ ಸರ್ಕಾರದ ಸ್ಟ್ರಾಂಗ್ ಹೋಲ್ಡ್ ಆಗಿತ್ತು. ಸಿರಿಯನ್ ಏರ್ ಡಿಫೆನ್ಸ್ನ ಸೆಂಟರ್ ಆಗಿತ್ತು. ಇರಾನ್ ಕೂಡ ಇದಕ್ಕೆ ಫಂಡಿಂಗ್ ಮಾಡ್ತಾ ಇತ್ತು. ಇಲ್ಲಿ ಏನು ಮಿಸೈಲ್ಗಳು ಬರ್ತಾ ಇತ್ತು ರೆಡಿಯಾಗಿ ಅಸದ್ ಸರ್ಕಾರ ಹಿಜ್ಬುಲಾಗಳಿಗೂ ಕೊಡ್ತಾ ಇತ್ತು. ಹೀಗಾಗಿ ಇದ್ರ ಮೇಲೆ ಬ್ಯಾಕ್ ಟು ಬ್ಯಾಕ್ ದಾಳಿ ಮಾಡಿದ್ವಿ. ಮೊದಲ ಸಲ ಎರಡು ಅಟ್ಯಾಕ್ ಹೆಲಿಕಾಪ್ಟರ್ಗಳು, ಐದು ಡ್ರೋನ್ಗಳು, ಇಪ್ಪತ್ತೊಂದು ಫೈಟರ್ ಜೆಟ್ಗಳು ಹಾಗೂ ಹದಿನಾಲ್ಕು ಸ್ಪೈ ವಿಮಾನಗಳನ್ನು ಬಳಸಿದ್ವಿ. ಎರಡನೇ ಸಲ ಮೂವತ್ತಕ್ಕೂ ಅಧಿಕ ಏರ್ಕ್ರಾಫ್ಟ್ಗಳೊಂದಿಗೆ ದಾಳಿ ಮಾಡಿದ್ವಿ. ಕೇವಲ ಮೂರು ಗಂಟೆಯಲ್ಲಿ ಮೂವತ್ತಕ್ಕೂ ಅಧಿಕ ಸಿರಿಯನ್ ಗಾರ್ಡ್ಸ್ ಹಾಗೂ ಸೈನಿಕರನ್ನು ಹೊಡೆದು ಹಾಕಿದ್ವಿ ಅಂತ Israel ತನ್ನ ಕಾರ್ಯಾಚರಣೆಯ ಡೀಟೇಲ್ಸ್ ಅನ್ನು ಶೇರ್ ಮಾಡಿದೆ. ಅತ್ತ Syria ಬಂಡುಕೋರರ ಕೈವಶ ಆದಮೇಲೆ ಲೆಬನಾನ್ ಗಡಿಯಲ್ಲಿ ದಾಳಿಗಳು ಹೆಚ್ಚಾಗ್ತಿವೆ. ಹೀಗಂತ ಲೆಬನಾನ್ ಆರ್ಮ್ಡ್ ಫೋರ್ಸಸ್ ಕಳವಳ ವ್ಯಕ್ತಪಡಿಸಿದೆ. ಲೆಬನಾನ್ನ ಉತ್ತರ ಗಡಿಯಲ್ಲಿ Syria ಬಂಡುಕೋರರು ಬುಲ್ಡೋಸರ್ಗಳ ಮೂಲಕ ಗಡಿಯನ್ನ ಓಪನ್ ಮಾಡೋಕೆ ಯತ್ನಿಸ್ತಾ ಇದ್ದಾರೆ. ಹೀಗಾಗಿ ನಮ್ಮ ಸೇನೆ ಹಾಗೂ ಬಂಡುಕೋರರ ಮಧ್ಯೆ ಸಂಘರ್ಷ ನಡೀತಾ ಇದೆ ಅಂತ ಲೆಬನಾನ್ ಸೇನೆ ಹೇಳಿದೆ. ಮತ್ತೊಂದು ಕಡೆ Gaza ದಲ್ಲಿ Israel ಎಂದಿನಂತೆ ತನ್ನ ದಾಳಿಯನ್ನ ಮುಂದುವರೆಸಿದೆ. ಪರಿಣಾಮ ಕನಿಷ್ಠ ಮೂವತ್ತು ಮಂದಿ ಮೃತಪಟ್ಟಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. Gaza ದ ಅಲ್ ಅಕ್ಸಾ ಆಸ್ಪತ್ರೆ ಬಳಿ ಈ ಘಟನೆಯಾಗಿದೆ. ಇನ್ನು ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ Gaza ದಾದ್ಯಂತ Israel ದಾಳಿಗೆ ಒಟ್ಟು ಐವತ್ತಾರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಅಮೆರಿಕದ ಅಧ್ಯಕ್ಷರಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿರೋ Donald Trump ಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅವರ ವಿರುದ್ಧ Hush Money Case ನಲ್ಲಿ ನ್ಯೂಯಾರ್ಕ್ ಕೋರ್ಟ್ ಜನವರಿ ಹತ್ತನೇ ತಾರೀಕು ಶಿಕ್ಷೆ ವಿಧಿಸುತ್ತೆ ಅಂತ ಗೊತ್ತಾಗಿದೆ. ಆದರೆ ಇದು ಜೈಲು ಶಿಕ್ಷೆ ಅಲ್ಲ, ಬದಲಾಗಿ ದಂಡವನ್ನ ವಿಧಿಸಲಾಗುತ್ತೆ ಅಂತ ನ್ಯೂಯಾರ್ಕ್ ಕೋರ್ಟ್ನ ಜಡ್ಜ್ ಜಾನ್ ಮರ್ಚನ್ ಹೇಳಿದ್ದಾರೆ.
ಅಂದಹಾಗೆ ನೀಲಿ ಚಿತ್ರಗಳ ತಾರೆ ಸ್ಟಾರ್ಮಿ ಡೇನಿಯಲ್ಸ್ಗೆ ದುಡ್ಡು ಕೊಟ್ಟು ಬಾಯಿ ಮುಚ್ಚಿಸಿದ ಮೂವತ್ನಾಲ್ಕು ದಾಖಲೆಗಳಿಗೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳನ್ನು ಟ್ರಂಪ್ ನಾಶಪಡಿಸಿದ್ರು. ಜೊತೆಗೆ ತಮ್ಮ ವಿರುದ್ಧದ ಲೈಂಗಿಕ ಸಂಬಂಧದ ಕೇಸ್ನ ಹಿಂಪಡೆಯುವಂತೆ ಟ್ರಂಪ್ ತಮ್ಮ ವಕೀಲರ ಮೂಲಕ ಒಂದು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ರು ಅಂತ ಹೇಳಿ ಟ್ರಂಪ್ ವಿರುದ್ಧ ಕೇಸ್ ದಾಖಲಾಗಿತ್ತು. ಇದೀಗ ಆ ಕೇಸ್ ಬಗ್ಗೆ ಕೋರ್ಟ್ ಟ್ರಂಪ್ಗೆ ಶಿಕ್ಷೆ ಕೊಡೋಕೆ ಮುಂದಾಗಿದೆ. ಏನೋ ಈ ಕೋರ್ಟ್ ತೀರ್ಪಿಗೆ ರಿಯಾಕ್ಟ್ ಮಾಡಿರೋ Donald Trump ಈ ನಿರ್ಧಾರವನ್ನು ತಳ್ಳಿ ಹಾಕಿದ್ದಾರೆ. ಇದು ನ್ಯಾಯಸಮ್ಮತವಲ್ಲದ ರಾಜಕೀಯ ದಾಳಿ ಅಂತ ಟ್ರಂಪ್ ರಿಯಾಕ್ಟ್ ಮಾಡಿದ್ದಾರೆ. Singapore ಅಧ್ಯಕ್ಷ Tharman Shanmugaratnam ಜನವರಿ ಹದಿನೈದನೇ ತಾರೀಕು ಮೂರು ದಿನಗಳ ಕಾಲ ಭಾರತ ಪ್ರವಾಸ ಇಟ್ಕೊಂಡಿದ್ದಾರೆ. ಈ ವೇಳೆ ಪಿಎಂ ನರೇಂದ್ರ ಮೋದಿ ಅವರು ಕೂಡ ಮಾತುಕತೆ ನಡೆಸ್ತಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವ್ರನ್ನ ಕೂಡ ಮೀಟ್ ಆಗ್ತಾರೆ. ಹಾಗೇನೆ ಒಡಿಶಾಗೂ ಭೇಟಿ ನೀಡಿದ್ದಾರೆ. ಯಾಕಂದ್ರೆ Singapore ಒಡಿಶಾ ರಾಜ್ಯದ ಉತ್ಕರ್ಷ್ ಒಡಿಶಾ, ಮೇಕ್ ಇನ್ ಒಡಿಶಾ ಅನ್ನೋ ಕೈಗಾರಿಕಾ ಬೆಳವಣಿಗೆ ಕುರಿತ ಯೋಜನೆಯ ಮೊದಲ ಪಾರ್ಟ್ನರ್ ಕಂಟ್ರಿ ಆಗುತ್ತೆ. ಹೀಗಾಗಿ ಈ ಯೋಜನೆಯಡಿಯಲ್ಲಿ petrochemicals, green energy, urban planning ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಸೆಕ್ಟರ್ಗಳಲ್ಲಿ ಪರಸ್ಪರ ಸಹಕಾರದ ಕುರಿತು ಕೂಡ ಷಣ್ಮುಗ ರತ್ನಂ ಚರ್ಚೆ ನಡೆಸ್ತಾರೆ. China ಇದೀಗ ಮೆಡಿಕಲ್ ಫೀಲ್ಡ್ನಲ್ಲಿ ಅತ್ಯಂತ ಮಹತ್ವದ ಸಾಧನೆಯೊಂದನ್ನು ಮಾಡಿದೆ. ಜಗತ್ತಲ್ಲೇ ಮೊದಲ ಬಾರಿಗೆ ಸ್ಯಾಟಲೈಟ್ ಸಹಾಯದಿಂದ ಅಲ್ಟ್ರಾ ರಿಮೋಟ್ ಸರ್ಜರಿಯೊಂದನ್ನು ಮಾಡಿದೆ. Apstar six D ಹೆಸರಿನ ಕಮ್ಯುನಿಕೇಷನ್ ಸ್ಯಾಟಲೈಟ್ ಬಳಸಿಕೊಂಡು ಈ ಸರ್ಜರಿ ಮಾಡಲಾಗಿದೆ ಅಂತ South China Morning Post report ಮಾಡಿದೆ. ಈ ಆಪರೇಷನ್ನಲ್ಲಿ ಟಿಬೆಟ್ನ ಲಾಸಾದ ಆಸ್ಪತ್ರೆಯಲ್ಲೇ ಕುಳಿತ ಡಾಕ್ಟರ್ಸ್ ಬೀಜಿಂಗ್ನಲ್ಲಿದ್ದ ರೋಗಿಗಳಿಗೆ ಆಪರೇಷನ್ ಮಾಡಿದ್ದಾರೆ. ವಿಶೇಷವಾಗಿ ಅಭಿವೃದ್ಧಿಪಡಿಸಿದ ರೋಬೋಟಿಕ್ ಸರ್ಜಿಕಲ್ ಸಿಸ್ಟಮ್ನಿಂದ ಈ ಆಪರೇಷನ್ ಮಾಡಲಾಗಿದೆ. ಈ ಆಪರೇಷನ್ ನಡೆಯುವಾಗ ಎರಡು ಕಡೆಯ ದೂರ ಸೇರಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಕಿಲೋಮೀಟರ್ ಡೇಟಾ ಟ್ರಾನ್ಸ್ಫರ್ ಆಗಿದೆ. ಸ್ಯಾಟಲೈಟಿಗೆ ಹೋಗಿ ಡೇಟಾ ಬಂದಿದೆ. ಅಂದಹಾಗೆ ಈ ಆಪರೇಷನ್ನಲ್ಲಿ ಮುಖ್ಯ ಪಾತ್ರ ವಹಿಸಿದ ಸ್ಯಾಟಲೈಟ್ Apstar six ಡಿಗೆ ಪ್ರತಿ ಸೆಕೆಂಡ್ಗೆ ಐವತ್ತು ಜಿ ಬಿ ಡೇಟಾ ಟ್ರಾನ್ಸ್ಫರ್ ಮಾಡೋ ಸಾಮರ್ಥ್ಯ ಇದೆ. ಸ್ಮಾರ್ಟ್ಫೋನ್ ಜಗತ್ತಲ್ಲಿ ದಕ್ಷಿಣ ಕೊರಿಯಾ ಹೊಸ ಆವಿಷ್ಕಾರ ಮಾಡಿದೆ. ಅದ್ಭುತ ಇದು. ದಕ್ಷಿಣ ಕೊರಿಯಾದ ಚೋಂಗ್ ಫೋಕ್ ನ್ಯಾಷನಲ್ ಯೂನಿವರ್ಸಿಟಿ ಜಗತ್ತಿನ ಮೊದಲ ಸೆಲ್ಫ್ ಚಾರ್ಜಿಂಗ್ ಫೋನ್ ತಯಾರಿಸಿದೆ. ಅಡ್ವಾನ್ಸ್ ಸೋಲಾರ್ ಟೆಕ್ನಾಲಜಿ ಮತ್ತು ಸೂಪರ್ ಕೆಪಾಸಿಟರ್ಗಳನ್ನು ಬಳಸಿಕೊಂಡು ಇದನ್ನು ಮಾಡಲಾಗಿದೆ. ಸೂಪರ್ ಕೆಪಾಸಿಟರ್ ವಿಶೇಷತೆ ಏನು ಅಂದರೆ ಇವುಗಳು ಬೇಗನೆ ಚಾರ್ಜ್ ಮತ್ತು ಡಿಸ್ಚಾರ್ಜ್ ಆಗೋದ್ರಿಂದ ಸೋಲಾರ್ ಪವರ್ ಬಳಸಿಕೊಂಡು ಫೋನ್ನ ಈಸಿಯಾಗಿ ಚಾರ್ಜ್ ಮಾಡ್ಬೋದು. ಫೋನ್ನ ಪ್ಯಾನಲ್ಗಳಲ್ಲೇ ಈ ಚಾರ್ಜಿಂಗ್ ಎಬಿಲಿಟಿಯನ್ನು ಇನ್ಕ್ಲೂಡ್ ಮಾಡಲಾಗಿದೆ. ಹೀಗಾಗಿ ಚಾರ್ಜ್ ಡೌನ್ ಆಗುತ್ತೆ, ಮತ್ತೆ ಮಾಡಬೇಕು, ಆ ಯಾವ ಟೆನ್ಷನ್ ಇರೋದಿಲ್ಲ ಅಂತ ಹೇಳಿದೆ. ಇದು ಮೇನ್ ಸ್ಟ್ರೀಮಿಗೆ ಬಂತು ಈ ಟೆಕ್ನಾಲಜಿ ಅಂತ ಹೇಳಿದ್ರೆ ಸ್ಮಾರ್ಟ್ಫೋನ್ ಚಾರ್ಜಿಂಗ್ ಹಾಗೂ ಮುಂದಿನ ದಿನಗಳಲ್ಲಿ ಕಾರ್ ಚಾರ್ಜಿಂಗು ಕೂಡ ಈ ಟೆಕ್ನಾಲಜಿ ಅಳವಡಿಸಲಿಕ್ಕೆ ಸಾಧ್ಯ ಆದರೆ ಇಡೀ ಜಗತ್ತಲ್ಲಿ ಗ್ರೀನ್ ರೆವಲ್ಯೂಷನ್ನೇ ಆಗಿ ಹೋಗುತ್ತೆ. ಏನೋ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಸಿಡ್ನಿಯಲ್ಲಿ ನಡೀತಾ ಇರೋ ಕೊನೆ ಟೆಸ್ಟ್ನಲ್ಲಿ ಭಾರತದ ಬ್ಯಾಟ್ಸ್ಮನ್ಗಳು ಮತ್ತೆ ಕಳಪೆ ಆಟವನ್ನು ಮುಂದುವರಿಸಿದ್ದಾರೆ. ಎರಡನೇ ದಿನ ಶುರುವಾಗ್ತಿದ್ದ ಹಾಗೆ ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಮುಂದುವರಿಸಿದ ಕಾಂಗರುಗಳಿಗೆ ಭಾರತದ ಬೌಲರ್ಗಳು ಬೇಗನೆ ಪವಲಿಯನ್ ದಾರಿಯನ್ನು ತೋರಿಸಿದ್ರು. ಪರಿಣಾಮ ನೂರ ಎಂಬತ್ತೊಂದು ರನ್ಗಳಿಗೆ ಆಸ್ಟ್ರೇಲಿಯಾ ಆಲ್ಔಟ್ ಆಯಿತು. ಭಾರತದ ಪರ ಸಿರಾಜ್, ಕನ್ನಡಿಗ ಪ್ರಸಿದ್ಧ ಕೃಷ್ಣ ತಲಾ ಮೂರು ವಿಕೆಟ್ ಪಡೆದು ಮಿಂಚಿದ್ರು. ಇನ್ನು ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಆರಂಭಿಸಿರುವ ಭಾರತದ ಬ್ಯಾಟರ್ಗಳು ಮತ್ತೆ ತಮ್ಮ ಕಳಪೆ ಆಟವನ್ನು ಕಂಟಿನ್ಯೂ ಮಾಡಿದ್ದಾರೆ. ರಿಷಬ್ ಪಂತ್ ಅರವತ್ತೊಂದು ರನ್ ಗಳಿಸಿದು ಬಿಟ್ಟರೆ ರಾಹುಲ್ ಹದಿಮೂರು, ಕೊಹ್ಲಿ ಆರು, ಗಿಲ್ ಹದಿಮೂರು ರನ್ ಗಳಿಸಿ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳೆಲ್ಲ ಔಟ್ ಆಗಿದ್ದಾರೆ.
ಸದ್ಯ ಎಂಟು ರನ್ ಗಳಿಸಿರುವ ಜಡೇಜಾ, ಆರು ರನ್ ಗಳಿಸಿರುವ ವಾಷಿಂಗ್ಟನ್ ಸುಂದರ್ ಮೂರನೇ ದಿನದ ಆಟಕ್ಕೆ ಕ್ರೀಸ್ ಕಾಯ್ದುಕೊಂಡಿದ್ದಾರೆ. ಇನ್ನು ಎರಡನೇ ದಿನದ ಆಟದ ಅಂತ್ಯಕ್ಕೆ ಭಾರತ ಆರು ವಿಕೆಟ್ ನಷ್ಟಕ್ಕೆ ನೂರ ನಲವತ್ತೊಂದು ರನ್ ಗಳಿಸಿ ಸದ್ಯ ನೂರ ನಲವತ್ತೈದು ರನ್ಗಳ ಮುನ್ನಡೆಯನ್ನು ಸಾಧಿಸಿದೆ. ಇನ್ನು ರೋಹಿತ್ ಶರ್ಮಾ ಟೆಸ್ಟ್ಗೆ ನಿವೃತ್ತಿ ಕೊಡಬಹುದು ಅನ್ನೋ ಸುದ್ದಿ ಹರಿದಾಡ್ತಿತ್ತಲ್ಲ, ಅದಕ್ಕೆ ಖುದ್ದು ರೋಹಿತ್ ಶರ್ಮಾ ರಿಯಾಕ್ಟ್ ಮಾಡಿದ್ದಾರೆ. ಟೆಸ್ಟ್ಗೆ ನಿವೃತ್ತಿ ಕೊಡಲ್ಲ, ಕೇವಲ ಕಳಪೆ ಫಾರ್ಮ್ನಿಂದ ಈ ಸಿಡ್ನಿ ಟೆಸ್ಟ್ನಿಂದ ಮಾತ್ರ ಹೊರಗುಳಿದಿದ್ದೀನಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.